ಬೇಸ್ಮೆಂಟ್ ಅನ್ನು ಸುಭದ್ರವಾಗಿ ಹಾಕಿದರೆ ಮನೆ ಗಟ್ಟಿಯಾಗಿರುತ್ತದೆ. ಕತೆ ಬಹಳ ಗಟ್ಟಿಯಾಗಿದ್ದಾಗ ಸಿನಿಮಾ ಸಹ ಉತ್ತಮವಾಗಿರುತ್ತದೆ. ಅದಕ್ಕೆ ಈ ವಾರ ಬಿಡುಗಡೆಯಾಗಿರುವ ಕಾಟೇರ ಸಿನಿಮಾನೇ ಸಾಕ್ಷಿ. ಕಾಟೇರ ಚಿತ್ರದ ಕತೆ ಕನ್ನಡದ ವಿಶೇಷ ಕತೆಗಳಲ್ಲಿ ಒಂದು ಎನ್ನಬಹುದು. ಇದನ್ನು ಬರೆದ ಜಡೇಶ್ ಕುಮಾರ್ ಹಂಪಿ ನಿಜಕ್ಕೂ ಅಭಿನಂದನಾರ್ಹರು. ಕಾಟೇರ ಕಂಟೆಂಟ್ ಮತ್ತು ಡೈಲಾಗ್ ಓರಿಯೆಂಟೆಡ್ ಸಿನಿಮಾ ಎಂದು ಹೇಳಬಹುದು. ಜಡೇಶ್ ಅವರ ಕತೆಯನ್ನು ಮಾಸ್ತಿಯವರು ಹರಿತವಾದ ಸಂಭಾಷಣೆ ಪ್ರೇಕ್ಷಕರಿಗೆ ಅಷ್ಟೇ ಮೊನಚಾಗಿ ಸಲುವಿಸುತ್ತದೆ. ಜಡೇಶ್ ಕತೆ ಮತ್ತು ಮಾಸ್ತಿ ಸಂಭಾಷಣೆಗೆ ನಿರ್ದೇಶಕ ತರುಣ್ ಸುಧೀರ್ ಕಮರ್ಷಿಯಲ್ ದೃಶ್ಯಗಳನ್ನು ಕಟ್ಟಿ ಸಿನಿಮಾವನ್ನು ಮತ್ತೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಕಾಟೇರ ಚಿತ್ರದಲ್ಲಿ ಜಾತಿ ಪದ್ಧತಿ, ಜಮೀನ್ದಾರರ ದೌರ್ಜನ್ಯ ಇವೆಲ್ಲವೂ ಇವೆ. ಭಾರತದ ಹಳ್ಳಿಗಳಲ್ಲಿ ಒಂದು ಕಾಲದಲ್ಲಿ ಹಾಸುಹೊಕ್ಕಾಗಿ ಇದ್ದಂತಹ ವಿಷಯಗಳು. ಈ ವಿಷಯವನ್ನು ಮಾಸ್ ಎಲಿಮೆಂಟ್ ಆಗಿ ಇಟ್ಟುಕೊಂಡು ನಿರ್ದೇಶಕ ತರುಣ್ ಸುಧೀರ್ ಕಾಟೇರ ಸಿನಿಮಾ ಮಾಡಿದ್ದಾರೆ. ಭೀಮನಹಳ್ಳಿ ಮತ್ತು ಮಲ್ಲನಕೆರೆ ಎಂಬ ಎರಡು ಗ್ರಾಮಗಳಲ್ಲಿ ಇಬ್ಬರು ಜಮೀನ್ದಾರರ ದರ್ಪ ಮಿತಿಮೀರಿರುತ್ತದೆ. ಭೀಮನಹಳ್ಳಿಯಲ್ಲಿ ಕಮ್ಮಾರಿಕೆ ಮಾಡಿಕೊಂಡು ಜೀವನ ನಡೆಸುತ್ತಿರುವ ನಾಯಕ ಕಾಟೇರ ಅಂದರೆ ದರ್ಶನ್ ಈ ಜಮೀನ್ದಾರರ ವಿರುದ್ಧ ತಿರುಗಿ ಬೀಳುತ್ತಾನೆ. ಉಳ್ಳವರ ವ್ಯವಸ್ಥೆ ಎಂಬ ಕುಲುಮೆಯಲ್ಲಿ ಗಣಗಣ ಕಾದ ಕಾಟೇರ ಎಂಬ ಕಬ್ಬಿಣದ ತುಂಡು ಅವರನ್ನೇ ಕತ್ತರಿಸುವ ಮಟ್ಟಕ್ಕೆ ತಿರುಗಿ ಬೀಳುವುದೇ ಈ ಸಿನಿಮಾದ ಸಾರಾಂಶ. ಇದಕ್ಕೆ ಪೂರಕವಾಗಿ ಸರ್ಕಾರದ ಭೂ ಸುಧಾರಣೆ ಕಾಯ್ದೆಯು ಬಳಕೆಯೂ ಆಗಿದೆ. ಕಾಯ್ದೆಯನ್ನು ರೈತರ ಹಿತ ಕಾಯಲು ಜಾರಿಗೆ ತಂದರೆ ಈ ಕಥೆಯಲ್ಲಿ ರೈತರ ಬದುಕನ್ನು ಕಸಿಯುವಂತಹ ಪ್ರಯತ್ನಕ್ಕೆ ಮುನ್ನುಡಿಯಾಗುತ್ತದೆ. ಅದು ಹೇಗೆ ಎಂಬುದನ್ನು ನಿರ್ದೇಶಕ ತರುಣ್ ಎಫೆಕ್ಟಿವ್ ಆಗಿ ಕಟ್ಟಿಕೊಟ್ಟಿದ್ದಾರೆ. ಕತೆ ಕಾದ ಕಬ್ಬಿಣದಂತೆ ಫೀಲ್ ಆಗುವುದರಿಂದ ಕುಲುಮೆ ಮತ್ತು ಕುಡುಗೋಲು ಮಚ್ಚುಗಳನ್ನು ಕಥೆಯೊಳಗೆ ತಂದಿರುವ ರೀತಿ ಮತ್ತು ನಾಯಕನನ್ನು ಅದೇ ಕೆಲಸದವನನ್ನಾಗಿಸಿರುವುದು ಇವೆಲ್ಲರೂ ನಿರ್ದೇಶಕರ ಹೆಚ್ಚುಗಾರಿಕೆ. ದರ್ಶನ್ ಎರಡು ಶೇಡ್ಗಳಲ್ಲಿ ನಟಿಸಿದ್ದು ಅವರ ಅಭಿಮಾನಿಗಳಿಗೆ ಹಬ್ಬದೂಟ ಸವಿದಂತೆ. ಪಂಚಿಂಗ್ ಸಂಭಾಷಣೆಗಳನ್ನು ಅವರು ಹೇಳುವ ಶೈಲಿಯೇ ಚಂದ. ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಅವರಾಡುವ ಮಾತು, ನಟನೆ ಎಲ್ಲವೂ ಅರ್ಥಗರ್ಭಿತ. ಆರಾಧನಾ ಮೊದಲ ಪ್ರಯತ್ನದಲ್ಲಿಯೇ ಉತ್ತಮವಾಗಿ ನಟಿಸಿದ್ದಾರೆ. ಜಗಪತಿ ಬಾಬು ಕಣ್ಣಲ್ಲೇ ಎದುರಿಸಿದರೆ ವಿನೋದ್ ಆಳ್ವ ಅವರದ್ದು ಗತ್ತಿನ ನಟನೆ. ಕುಮಾರ್ ಗೋವಿಂದ್ ನಟನೆಯಲ್ಲಿ ಮತ್ತಷ್ಟು ಮಾಗಿದ್ದಾರೆ. ಶ್ರುತಿ ಬಿರಾದರ್ ಅವರು ಪಾತ್ರಕ್ಕೆ ಸೂಕ್ತವಾಗಿ ಹೊಂದಿಕೆಯಾಗಿದ್ದಾರೆ. ಪಸಂದಾಗವನೇ ಮತ್ತು ರೈತಗೀತೆಯ ಮೂಲಕ ಹರಿಕೃಷ್ಣ ಮತ್ತೆ ಫಾರ್ಮಿಗೆ ಬಂದಿದ್ದಾರೆ. ಸಿನಿಮಾಟೋಗ್ರಾಫರ್ ಸುಧಾಕರ್ ತಮ್ಮ ಕ್ಯಾಮರಾ ಕಣ್ಣಲ್ಲಿ ಕಾಟೇರನ ಲೋಕವನ್ನು ಅಚ್ಚರಿಯಾಗುವಂತೆ ಸೆರೆ ಹಿಡಿದಿದ್ದಾರೆ. ಕುಲುಮೆಯಲ್ಲಿ ಹರಿತವಾಗಿ ಸಿದ್ಧವಾಗುವ ಕುಡುಗೋಲಿನಂತೆ ಮಾಸ್ತಿಯವರ ಸಂಭಾಷಣೆಗಳು ಬಹಳ ಮೊನಚಾಗಿವೆ. ಮಾಸ್ತಿಯವರ ಪೆನ್ನು ಪ್ರೇಕ್ಷಕರ ನಿರಂತರ ಶಿಳ್ಳೆಗಳನ್ನು ಪಡೆಯುತ್ತದೆ. ಸಿನಿಮಾದ ಕಂಟೆಂಟ್ ಮತ್ತು ಅಂದಿನ ರೈತರ ಕಷ್ಟಗಳು ಬಹಳ ವಿಸ್ತೃತವಾಗಿ ತೆರೆ ಮೇಲೆ ಬಂದಿವೆ. ಈ ಚಿತ್ರದಲ್ಲಿ ಪದ್ಧತಿಗಳಿವೆ, ಪರಂಪರೆ ಇದೆ, ಶ್ರಮಿಕರ ಹೋರಾಟವಿದೆ. ಮಚ್ಚು ಒಡವೆ ರೀತಿ ಇರಬಾರದು, ಹೊಡೆಯೋ ಥರ ಇರಬೇಕು ಎನ್ನುವ ಕಮ್ಮಾರನಿದ್ದಾನೆ. ರೈತರ ಬೆಳೆಗೆ ಬೀಳುವ ಹುಳದ ಬದಲು ಎರೆಹುಳು ಆಗಿ ಎಂದು ಹೇಳುವ ರೈತನಿದ್ದಾರೆ. ಅನ್ನವನ್ನೇ ದ್ಯಾವರು ಅಂತಾರೆ, ಅಂತಹ ದ್ಯಾವರನ್ನು ಸೃಷ್ಟಿ ಮಾಡುವುದು ರೈತ ಮಾತ್ರ ಎನ್ನುವ ರೈತ ಹೋರಾಟಗಾರನಿದ್ದಾನೆ. ಹಾಗಾಗಿ ಕಾಟೇರ ಎಲ್ಲವೂ ಇರುವಂತಹ ಸಿನಿಮಾ ಎನ್ನಬಹುದು.